ನಮಸ್ಕಾರ, ಜೆ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರಕ್ಕೂ ಹೆಚ್ಚು ಅಂಕ ಪಡೆದ ಹಾಗೂ ವಿಜಯ ಸಂಕಲ್ಪ ಸಹಕಾರದಿಂದ ಎ ಪ್ಲಸ್ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಇಲಾಖೆಯಿಂದ ಪ್ರತಿಭಾ ಪುರಸ್ಕಾರ. ಸಾಧಕ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ ಶಾಸಕ ಬಾಲಕೃಷ್ಣರವರು ಪರೀಕ್ಷೆಗಳನ್ನು ಸವಾಲಾಗಿ ಸ್ವೀಕರಿಸಿ ಗುರಿ ಮುಟ್ಟಿ ಎಂದ ಅವರು. ಚನ್ನರಾಯಪಟ್ಟಣ ತಾಲೂಕು ದಂಡಾಧಿಕಾರಿ ನವೀನ್ ಕುಮಾರ್ ಅವರ ಮಿತಿಮೀರಿದ ಭ್ರಷ್ಟಾಚಾರ ಮತ್ತು ಅನಾಗರಿಕ ವರ್ತನೆಯ ವಿರುದ್ಧ ಪಟ್ಟಣದಲ್ಲಿ ನಡೆಸುತ್ತಿರುವ ಪ್ರತಿಭಟನಾಕಾರರು ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ ಕಂದಾಯ ಸಚಿವರು, ಉಸ್ತುವಾರಿ ಸಚಿವರು ಮತ್ತು ಶಾಸಕರಿಗೆ ಮನವಿ ಸಲ್ಲಿಕೆ. ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿ ಉತ್ತೇನಹಳ್ಳಿಯಲ್ಲಿನ ಸಿಂಹಾದ್ರಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಶಾಲೆಯು ಪ್ರಸಕ್ತ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಹೋಬಳಿಗೆ ಪ್ರಥಮ ಸ್ಥಾನ. ಸಾಧಕ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಆಡಳಿತ ಮಂಡಳಿಯಿಂದ ಅಭಿನಂದನೆ. ಗ್ರಾಮೀಣ ಮಕ್ಕಳ ಏಳ್ಗೆಗಾಗಿ ಸಿಂಹಾದ್ರಿ ಶಿಕ್ಷಣ ಸಂಸ್ಥೆ ಎಂದ ಆಡಳಿತ ಮಂಡಳಿ. ವಾರ್ತೆಗಳ ವಿವರ. ಕಲಿಯುವ ಸಮಯ ಯಾವಾಗ ಬೇಕು ಆವಾಗ ಸಿಗುವಂತದಲ್ಲ. ಕಲಿಯುವ ಸಮಯದಲ್ಲಿ ಮೊಬೈಲ್ ಗೀಳನ್ನ ಅಂಟಿಸಿಕೊಳ್ಳುವುದು ಸರಿಯಲ್ಲ. ವರ್ಷವಿಡೀ ಚೆನ್ನಾಗಿ ಓದಬೇಕು. ವರ್ಷದ ಕೊನೆಯಲ್ಲಿ ಬರುವ ಪರೀಕ್ಷೆಗಳನ್ನ ವಿದ್ಯಾರ್ಥಿಗಳು ಸವಾಲಾಗಿ ಸ್ವೀಕರಿಸಿದಾಗ ಮಾತ್ರ ಗುರಿ ಮುಟ್ಟಲು ಸಾಧ್ಯವೆಂದು ಶಾಸಕರಾದ ಸಿ ಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಬಿಇಒ ಕಚೇರಿಯ ಹಿಂಭಾಗದಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿನ ಸಿಎನ್ ಬಾಲಕೃಷ್ಣ ಸಭಾಂಗಣದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರಕ್ಕೂ ಹೆಚ್ಚು ಅಂಕ ಪಡೆದ ಹಾಗೂ ವಿಜಯ ಸಂಕಲ್ಪ ಸಹಕಾರದಿಂದ ಎ ಪ್ಲಸ್ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರವನ್ನು ಉದ್ಘಾಟಿಸಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಎರಡು ಸಾವಿರದ ಎಂಟುನೂರ ಅರವತ್ತಾರು ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನು ಎದುರಿಸಿದ್ದು, ಈ ಪೈಕಿ ಎರಡು ಸಾವಿರದ ಇನ್ನೂರು ವಿದ್ಯಾರ್ಥಿಗಳು ತೇರ್ಗಡೆಯನ್ನ ಹೊಂದಿ ಶೇಕಡಾ ಎಪ್ಪತ್ತೇಳರಷ್ಟು ಫಲಿತಾಂಶ ದಾಖಲಾಗಿದೆ. ಸರ್ಕಾರಿ ಶಾಲೆಗಳಲ್ಲಿನ ಎಂಬತ್ನಾಲ್ಕು ವಿದ್ಯಾರ್ಥಿಗಳು, ಅನುದಾನಿತ ಶಾಲೆಗಳಲ್ಲಿನ ಏಳು ವಿದ್ಯಾರ್ಥಿಗಳು, ಅನುದಾನ ರಹಿತ ಶಾಲೆಯ ನಲವತ್ತೇಳು ವಿದ್ಯಾರ್ಥಿಗಳು ಎ ಪ್ಲಸ್ ಗ್ರೇಡ್ನಲ್ಲಿ ಹೊಂದಿದ್ದು, ಅವರೆಲ್ಲರನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಇಂದು ಇಲಾಖೆಯಿಂದ ಅಭಿನಂದಿಸುವ ಕೆಲಸವಾಗುತ್ತಿದೆ. ಎಪ್ಪತ್ತೈದು ಮಕ್ಕಳಿಗೆ ನಡೆಸಿದ ವಿಜಯ ಸಂಕಲ್ಪ ಕಾರ್ಯಕ್ರಮದಲ್ಲಿ ಐವತ್ತೊಂದು ವಿದ್ಯಾರ್ಥಿಗಳು ಎ ಪ್ಲಸ್ ಫಲಿತಾಂಶವನ್ನು ಪಡೆದಿದ್ದಾರೆ. ಈ ಪೈಕಿ ಇಬ್ಬರು ವಿದ್ಯಾರ್ಥಿಗಳು ತಾಲೂಕಿಗೆ ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು ಗಳಿಸಿದ ಹೆಗ್ಗಳಿಕೆ ಇದೆ. ಶಿಕ್ಷಣ ಸಚಿವರು ಪರೀಕ್ಷೆಗಳು ಶಿಸ್ತುಬದ್ಧವಾಗಿ ನಡೆಯಬೇಕು, ನೈಜ ಫಲಿತಾಂಶ ಹೊರಬರಬೇಕೆಂಬ ಆಶಯ ಹೊಂದಿದ್ದ ಪರಿಣಾಮ ರಾಜ್ಯದಲ್ಲಿ ಗುಣಾತ್ಮಕ ಫಲಿತಾಂಶ ಬಂದಿದೆ. ಅನುತ್ತೀರ್ಣ ಆದವರು ಧೃತಿಗೆಡುವುದು ಬೇಡ, ಮರು ಪರೀಕ್ಷೆಗಳಿಗೆ ಅವಕಾಶವಿದೆ, ಇದರಲ್ಲಿ ಸಫಲತೆ ಹೊಂದಬೇಕು ಎಂದರು.
ಬೇಕು ಅಂತಕ್ಕಂಥ ಒಂದು ಆಶಯಕ್ಕೆ ನಾನು ಬೆಂಬಲಿಸಿದೆ, ಅದಕ್ಕೆ ಸ್ವಾಗತ ಕೂಡ ಮಾಡಿದೆ.
ಯಾಕಂದ್ರೆ ನಾವು ಪ್ರತಿ ಶಾಲೆಗಳಲ್ಲಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಅಂತಾನೆ ಲೆಕ್ಕ ಹಾಕೊಳ್ಳೋದ್ಕಿಂತ ಆ ಶಾಲೆಗಳಲ್ಲಿ ಎ ಪ್ಲಸ್ ಫಸ್ಟ್ ಕ್ಲಾಸ್ ನಲ್ಲಿ ಎಷ್ಟು ಜನ ಪಾಸ್ ಆಗಿದ್ದಾರೆ ಅನ್ನೋದು ಕೂಡ ಬಹುಮುಖ್ಯವಾದಂತ ವಿಚಾರ. ಆ ಹಿನ್ನೆಲೆಯಲ್ಲಿ ಒಂದು ಒಳ್ಳೆ ತೀರ್ಮಾನ ರಾಜ್ಯದಲ್ಲಿ ಮಾಡಿದ್ರು. ಅದರ ಫಲವಾಗಿ ಒಂದು ಗುಣಾತ್ಮಕವಾದಂತ ಫಲಿತಾಂಶ ರಾಜ್ಯದಲ್ಲಿ ಇವತ್ತು ವಿಶೇಷವಾಗಿ ದಾಖಲಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೆಮ್ಮೆಯಿಂದ ಸಂತೋಷದಿಂದ ಹೇಳಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಇವತ್ತು ಇನ್ನ ಅಕಸ್ಮಾತ್ ಫೇಲ್ ಆಗಿರ್ತಕ್ಕಂಥವ್ರಿಗೆ ಸೆಕೆಂಡ್ ಅಟೆಂಪ್ಟು, ಥರ್ಡ್ ಅಟೆಂಪ್ಟು ಎರಡು ಅವಕಾಶಗಳು ಇರೋದ್ರಿಂದ ನಮ್ಮೆಲ್ಲ ಮುಖ್ಯೋಪಾಧ್ಯಾಯರು ನಮ್ಮ ಸಬ್ಜೆಕ್ಟ್ ಟೀಚರ್ಸ್ನ ಮೀಟಿಂಗ್ ತಗೊಂಡು ಸಮನ್ವಯತೆಯಿಂದ ಅವ್ರಿಗೆ ಹೆಚ್ಚಿನ ಒಂದು ಪೀರಿಯಡ್ಗಳನ್ನ ತೆಗೆದುಕೊಂಡವ್ರಿಗೆ ಒಂದು ಸ್ವಲ್ಪ ಅವ್ರಿಗೆ ಒಂದು ಕ್ಲಾಸಸ್ನ ತೆಗೆದುಕೊಂಡವರೆಲ್ಲ ಹಂಡ್ರೆಡ್ ಪರ್ಸೆಂಟು ಆ ಶಾಲೆಗಳಲ್ಲಿ ಪಾಸ್ ಆಗುವಂಥದ್ದಕ್ಕೆ ನೀವೆಲ್ಲರೂ ಕೂಡ ಪ್ರಾಮಾಣಿಕವಾದಂಥ ಪ್ರಯತ್ನಗಳನ್ನ ಕಳೆದ ಸಾಲಿನಲ್ಲೂ ಕೂಡ ಮಾಡಿದ್ದೀರಿ. ಈ ಸಾಲಿನಲ್ಲೂ ಕೂಡ ಪೂರ್ಣ ಪ್ರಯತ್ನವನ್ನ ಮಾಡಬೇಕು ಅಂತ ತಮ್ಮ ಈ ಮೂಲಕ ವಿಶೇಷವಾಗಿ ನಾನು ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ. ಇವತ್ತು ಏಕೆಂದ್ರೆ ಅದು ನನಗೆ ಅದು ತೃಪ್ತಿ ಇದೆ. ಏಕೆಂದ್ರೆ ಏನಾಗಿದೆ, ಅನುದಾನಿತ ಶಾಲೆಗಳು ತುಂಬಾ ಕಡಿಮೆ ಆಗಿದೆ ಇವತ್ತು ನಮ್ಮ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪ್ರೌಢಶಾಲಾ ಶಿಕ್ಷಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರಾಜೇಗೌಡ ಮಾತನಾಡಿ, ಸಿಬಿಎಸ್ಇ ಮತ್ತು ಐಸಿಎಸ್ಇ ಪರೀಕ್ಷೆಗಳಲ್ಲಿ ನೂರಕ್ಕೆ ಮೂವತ್ಮೂರು ಅಂಕ ಗಳಿಸಿದರೆ ಪಾಸಾಗುವ ವ್ಯವಸ್ಥೆ ಇದ್ದು, ರಾಜ್ಯ ಪಠ್ಯಕ್ರಮದ ಶಾಲೆಗಳಲ್ಲಿ ಆಂತರಿಕ ಮೌಲ್ಯಮಾಪನದಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ಅಂಕಗಳನ್ನು ಪಡೆದು ಉಳಿದಂತೆ ಎಂಬತ್ತು ಅಂಕಗಳಿಗೆ ಇಪ್ಪತ್ತೆಂಟು ಅಂಕಗಳನ್ನು ಪಡೆದರೆ ಪಾಸ್ ವ್ಯವಸ್ಥೆ ಇದ್ದು, ಈ ತಾರತಮ್ಯ ಹೋಗಲಾಡಿಸುವ ನಿಟ್ಟಿನಲ್ಲಿ ಶಾಸಕರು ವಿಧಾನಸಭೆಯಲ್ಲಿ ವಿಚಾರವನ್ನ ಮಂಡಿಸಿ ಮಂತ್ರಿಗಳ ಗಮನಕ್ಕೆ ತರಬೇಕು. ಅದೇ ರೀತಿ ಶಿಕ್ಷಕರಿಗೆ ಪರ್ಯಾಯ ಬೋಧನೆಯನ್ನ ಸೂಚಿಸಿದ್ದು, ಶಿಕ್ಷಣ ಇಲಾಖೆ ರಜೆ ಸಹಿತ ಇಲಾಖೆ, ಬೇಸಿಗೆ ರಜೆ ಇರುವುದರಿಂದ ಶಿಕ್ಷಕರು ಬಹುತೇಕ ಸೌಲಭ್ಯಗಳಿಂದ ವಂಚಿತರಾಗಿದ್ದೇವೆ. ನಮ್ಮ ಇಲಾಖೆಯನ್ನ ರಜೆ ರಹಿತ ಇಲಾಖೆ ಎಂದು ಘೋಷಿಸಿದರೆ ಸರ್ಕಾರದ ಸೌಲಭ್ಯ ಸಿಗುತ್ತವೆ. ಇದರಿಂದ ಪರ್ಯಾಯ ಬೋಧನೆಗೆ ಹೆಚ್ಚು ಅನುಕೂಲವಾಗಲಿದೆ. ಈ ಕುರಿತಾಗಿ ಶಾಸಕರು ಸರ್ಕಾರದ ಗಮನಕ್ಕೆ ತರಬೇಕೆಂದು ಮನವಿ ಮಾಡಿದರು. ಇದಕ್ಕುತ್ತರಿಸಿದ ಶಾಸಕರು ಈ ಕುರಿತಾಗಿ ವಿಧಾನಸಭೆಯಲ್ಲಿ ಮಾತನಾಡುವುದಾಗಿ ತಿಳಿಸಿ, ಕೇಂದ್ರ ಪಠ್ಯದಂತೆ ವಿದ್ಯಾರ್ಥಿಗಳು ಪಾಸಾಗುವ ಅಂಕಗಳನ್ನು ಕಡಿತಗೊಳಿಸುವುದು ಮತ್ತು ಇನ್ನೂ ಪರ್ಯಾಯ ಬೋಧನೆ ಕುರಿತಾಗಿ ಮನವಿಯನ್ನ ಎಲ್ಲಾ ಜಿಲ್ಲೆ ತಾಲೂಕುಗಳ ಶಿಕ್ಷಕರ ಸಂಘದ ಮೂಲಕ ಆಯಾ ಕ್ಷೇತ್ರದ ಶಾಸಕರಿಗೆ ನೀಡುವಂತೆ ಈ ಕುರಿತಾಗಿ ಸರ್ಕಾರದ ಗಮನಕ್ಕೆ ತರಲು ಅನುಕೂಲವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಬಿಇಒ ಎಚ್ಎನ್ ದೀಪ, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಉಮಾಶಂಕರ್, ತಾಲೂಕು ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಚ್ಜಿ ಮಲ್ಲೇಶ್ ಗೌಡ ಸೇರಿ ಇತರರು ಇದ್ದರು.
ಮಾತಾಡೋಕೋಲ್ಲ. ಮಾನ್ಯ ಶಾಸಕರಲ್ಲಿ ಒಂದು ವಿನಂತಿ ಮತ್ತೆ ಅವರು ವಿಧಾನಸಭೆಯಲ್ಲಿ ಈ ಸರ್ಕಾರದ ಗಮನವನ್ನು ಸೆಳೀಬೇಕು ಅಂತಕ್ಕಂಥ ಎರಡು ಪಾಯಿಂಟ್ ಅನ್ನು ನಾನು ಒಬ್ಬ ರಾಜ್ಯ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಮೊದಲನೇದು, I C S C ಮತ್ತು ಸಿ ಬಿ ಎಸ್ ಸಿ ಶಾಲೆಗಳಲ್ಲಿ ಶೇಕಡ ಮೂವತ್ಮೂರು ಅಂಕಗಳನ್ನ ತೆಗೆದ್ರೆ ಉತ್ತೀರ್ಣತೆ ಮಾಡ್ತಿದ್ದಾರೆ, ಪಾಸ್.
ಮೂವತ್ಮೂರು ಅಂಕಗಳಿಗೆ ನೂರಕ್ಕೆ ಮೂವತ್ಮೂರು ಅಂಕಗಳಿಗೆ ಪಾಸ್ ಕೊಡ್ತಿದ್ದಾರೆ. ಜೊತೆಗೆ ಆಂತರಿಕ ಮೌಲ್ಯಮಾಪನ ಇಪ್ಪತ್ತು, ಲಿಖಿತ ಪರೀಕ್ಷೆಯಲ್ಲಿ ಎಂಬತ್ತಕ್ಕೆ ಹದಿಮೂರು ತಗೊಂಡ್ರು ವಿದ್ಯಾರ್ಥಿ pass I C S C C B S C. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಮತ್ತೆ ರಾಜ್ಯ ಪಠ್ಯಕ್ರಮದ ಖಾಸಗಿ ಅನುದಾನ ರಹಿತ ಶಾಲೆಯೂ ಸೇರಿದಂತೆ ರಾಜ್ಯ ಪಠ್ಯಕ್ರಮದ ಶಾಲೆಗಳಲ್ಲಿ ಇಪ್ಪತ್ತು ಅಂಕಗಳಿಗೆ ಆಂತರಿಕ ಮೌಲ್ಯಮಾಪನದಲ್ಲಿ ಇಪ್ಪತ್ತು ಅಂಕಗಳನ್ನು ಪಡೆದಾಗ್ಯೂ ಕೂಡ ಎಂಬತ್ತು ಅಂಕಗಳಿಗೆ ಇಪ್ಪತ್ತೆಂಟು ಅಂಕ ಪಡೆದ್ರೆ ಮಾತ್ರ ಪಾಸ್, ಇಪ್ಪತ್ತೇಳು ಅಂಕ ಬಂದ್ರೆ ಫೇಲ್ ಆಗ್ತಿದ್ದಾರೆ ಮಕ್ಕಳು. ದಯಮಾಡಿ ಈಗಾಗಲೇ ಕಳೆದ ಸಲ ಮಾನ್ಯ ಮಂತ್ರಿಗಳಿಗೆ ಸಂಘದ ವತಿಯಿಂದ ಮನವಿ ಕೊಟ್ಟಿದ್ದೇವೆ. ಮೂರು ದಿನದ ಹಿಂದೆ ನ್ಯೂಸ್ ಅಲ್ಲಿ ಅದನ್ನು ನಾನು ಪರಿಗಣಿಸ್ತೀನಿ. ಈ ಸಾಲಿನಲ್ಲಿ ಫಲಿತಾಂಶಕ್ಕೆ ಹೇಗೆ I C S C C B S ನಲ್ಲಿ ಮೂವತ್ಮೂರು ಅಂಕದಲ್ಲಿ ಇಪ್ಪತ್ತು ಅಂಕನ ಆಂತರಿಕ ಮೌಲ್ಯಮಾಪನ ತಗೊಂಡು ಹದಿಮೂರು ಅಂಕ ತಗೊಂಡ್ರೆ ಸಾಕು ಪಾಸ್ ಆಗಿ ಕೊಡ್ತಿದಾರೋ ಅದೇ ರೀತಿ ರಾಜ್ಯ ಪಠ್ಯಕ್ರಮದಲ್ಲೂ ಮಾಡ್ತೀನಿ, ಅದನ್ನು ಪರಿಗಣಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮಾನ್ಯ ಶಾಸಕರಲ್ಲಿ ಒಂದು ಮನವಿ, ದಯಮಾಡಿ ವಿಧಾನಸಭೆಯಲ್ಲಿ ಈ ವಿಚಾರವನ್ನು ಮಂಡಿಸ್ತಾ.
ತಹಶೀಲ್ದಾರ್ ನವೀನ್ ಕುಮಾರ್ ಭ್ರಷ್ಟರು ಎಂದು ಆರೋಪಿಸಿ ಕಳೆದ ಆರು ದಿನಗಳಿಂದ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸುತ್ತಿರುವ ಭ್ರಷ್ಟಾಚಾರ ವಿರೋಧಿ ಆಂದೋಲನದ ಪದಾಧಿಕಾರಿಗಳು ಪ್ರತಿಭಟನೆಯನ್ನ ಮುಂದುವರಿಸಿರುವ ನಡುವೆಯೂ ತಹಶೀಲ್ದಾರ್ ನವೀನ್ ಕುಮಾರ್ ಅವರು ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಆಡಿಯೋ ಸೇರಿದಂತೆ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಕಂದಾಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಚನ್ನರಾಯಪಟ್ಟಣ ತಾಲೂಕು ದಂಡಾಧಿಕಾರಿ ನವೀನ್ ಕುಮಾರ್ ಅವರ ಮಿತಿಮೀರಿದ ಭ್ರಷ್ಟಾಚಾರ ಮತ್ತು ಅನಾಗರಿಕ ವರ್ತನೆಯ ವಿರುದ್ಧ ಕಳೆದ ಆರು ದಿನಗಳಿಂದ ತಾಲೂಕು ಕಚೇರಿ ಮುಂಭಾಗ ಶಾಮಿಯಾನ ನಿರ್ಮಿಸಿ ಪ್ರತಿಭಟನೆಯನ್ನ ನಡೆಸುತ್ತಿರುವ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ವೇದಿಕೆ, ರಾಜ್ಯ ರೈತ ಸಂಘ, ಕರ್ನಾಟಕ ಪ್ರಾಂತ್ಯ ರೈತ ಸಂಘ, ದಲಿತ ಸಂಘ ಸೇರಿ ಪ್ರಗತಿಪರ ಸಂಘಟನೆಗಳು ಸೇರಿ ತಾಲೂಕನ್ನ ಭ್ರಷ್ಟಾಚಾರ ಮುಕ್ತ ಮಾಡುವ ನಿಟ್ಟಿನಲ್ಲಿ ತಹಶೀಲ್ದಾರ್ ವಿರುದ್ಧ ಶಿಸ್ತು ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನಾಕಾರರು ಮೇ ಆರರ ಮಂಗಳವಾರದಂದು ಬೆಂಗಳೂರಿನಲ್ಲಿ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರವರನ್ನ ಮತ್ತು ತುಮಕೂರಿನಲ್ಲಿರುವ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಸಹಕಾರ ಸಚಿವರಾದ ರಾಜಣ್ಣನವರನ್ನ ಭೇಟಿಯಾಗಿ ಮನವಿ ಹಾಗೂ ರಾಜ್ಯ ಸರ್ಕಾರ ಮತ್ತು ಲಂಚದ ಹಣದ ಕುರಿತಾಗಿ ಮಾತನಾಡಿರುವ ಆಡಿಯೋ ಕ್ಲಿಪ್ಗಳನ್ನು ನೀಡಿದ್ದರು. ಬುಧವಾರದಂದು ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗಿದ್ದ ಶಾಸಕ ಸಿಎನ್ ಬಾಲಕೃಷ್ಣರವರನ್ನ ಭೇಟಿಯಾದ ಭ್ರಷ್ಟಾಚಾರ ವಿರೋಧಿ ಮಂಡಳಿಯ ಮುಖಂಡರಾದ ಎಚ್ಎಸ್ ಮಂಜುನಾಥ್, ವಳಗೇರಹಳ್ಳಿ ರಾಮಚಂದ್ರು ಮತ್ತು ತೇಜಸ್ ತಹಶೀಲ್ದಾರ್ ನಡೆಯ ಕುರಿತಾಗಿ ಶಿಸ್ತು ಕ್ರಮಕ್ಕೆ ಮುಂದಾಗುವಂತೆ ಮನವಿ ಸಲ್ಲಿಸಿದರು. ಈ ವೇಳೆ ಎಚ್ಎಸ್ ಮಂಜುನಾಥ್ ಮತ್ತು ವಳಗೇರಹಳ್ಳಿ ರಾಮಚಂದ್ರರವರು ತಹಶೀಲ್ದಾರ್ ಅವರ ವರ್ತನೆ, ಭ್ರಷ್ಟಾಚಾರತೆಯ ಕುರಿತಾಗಿ ಹರಿಹಾಯ್ದರು.
ನಾವು ನಾವು ವ್ಯಕ್- ವ್ಯ- ವ್ಯಕ್- ವ್ಯಕ್ತಿ ಇದಲ್ಲ ಸರ್, ಜನರನ್ನ ಇಷ್ಟು ಅಗೌರವ ಕಾಣುವಂಥ ವ್ಯವಸ್ಥೆ ಬಂದ್ಬಿಟ್ರೆ ನಿಮಗೂ ನಾಳೆ ನಿಮ್ ಹಾ ನಾಳೆ ನಿಮಗೂ ಹೌದು, ಆ, ನಾಳೆ ನಿಮಗೂ ಸಮಸ್ಯೆ.
ತಾವು ತಾವು ಕಲ್ ನಾನು ಮಾಡಿಸ್ತೆ ಅಂತ ಹೇಳಿ ಸರ್, ನಮ್ಗೆ ಅಷ್ಟು ಸಾಕು. ಇಂಥವ್ರನ್ನ ನಾವು ಇಟ್ಕೊಳಂಗಿಲ್ಲ ಅಂತ ಅನ್ನಿ. ಇಲ್ಲ ಬಿಡಿ, ಹಾ, ಗಮನ ಹರಿಸ್ತೀನಿ ಬಿಡಿ ಅಲ್ಲ. ದಯಮಾಡಿ ಸರ್.
ಏನಪ್ಪ ಎಲ್ಲ ಭ್ರಷ್ಟಾಚಾರ ವಿರೋಧಿ ವೇದಿಕೆ ಹಾಗೂ ರೈತ ಸಂಘಟನೆಗಳು, ಕರ್ನಾಟಕ ಪ್ರಾಂತ ರೈತ ಸಂಘ, ಕಾರ್ಮಿಕ ಸಂಘಟನೆಗಳು ಮತ್ತು ತೆಂಗು ಬೆಳೆಗಾರರ ಹೋರಾಟ ಸಮಿತಿ, ಪ್ರಗತಿಪರ ಸಂಘಟನೆಗಳು, ಮಾನವ ಹಕ್ಕುಗಳ ಸಂಘಟನೆಗಳು, ಎಲ್ಲ ಪ್ರಗತಿಪರ ಚಿಂತಕರು ಸೇರಿ ಏನು ಚನ್ನರಾಯಪಟ್ಟಣ ತಾಲೂಕಿನ ತಹಸೀಲ್ದಾರ್ ಅವರು ಏನು ಅಧಿಕಾರ ವಹಿಸ್ಕೊಂಡ ನಂತರ ಅವ್ರದ್ದು ಭ್ರಷ್ಟಾಚಾರ ಮಿತಿಮೀರುವಂಥ ಒಂದು ಸೂಚನೆ ಕಂಡಾಗ ನಾವು ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆ ಮಾಡಿಕೊಂಡು ಚಳವಳಿಯನ್ನು ನಡೆಸ್ತಾ ಇದ್ದೀವಿ. ತಾಲೂಕು ಕಚೇರಿಯನ್ನು ಭ್ರಷ್ಟಾಚಾರದಿಂದ ಮುಕ್ತಗೊಳಿಸಿ ಅಂತ ಹೇಳಿ ನಾವು ಹೇಳಿದರೆ ಅವರೇ ಸ್ವತಃ ಹಳ್ಳಿಗಳಿಗೆ ಹೋಗಿ ಒಂದು ಎಕರೆಗೆ ಎರಡು ಲಕ್ಷ ರೂಪಾಯಿ ಕೊಡಿ ಅನ್ನುವಂಥ ದಾಖಲೆಗಳು ನಮ್ಮ ಹತ್ರ ಇದೆ, ಒಂದು ದುರಸ್ತು ಮಾಡಲಿಕ್ಕೆ. ಸೊ ಈ ಹಿನ್ನೆಲೆಯಲ್ಲಿ ಇದು ಭ್ರಷ್ಟಾಚಾರ ನಿರ್ಮೂಲನೆ ಆಗೋದಿಲ್ಲ. ಬಹುಶಃ ತಹಸೀಲ್ದಾರರೇ ನೇರ ಭ್ರಷ್ಟಾಚಾರಕ್ಕೆ ಇಳಿಯೋದ್ರಿಂದ ಬೇಲಿಯೇ ಎದ್ದು ಹೊಲ ಮೇಯ್ದಂಗೆ ಆಗುತ್ತೆ. ಆದ್ದರಿಂದ ನಾವು ಆಂದೋಲನ ನಡೆಸಬೇಕು ಅನ್ನೋವಂಥ ಒಂದು ಚಳುವಳಿಯನ್ನು ಆರಂಭ ಮಾಡಿದ್ವಿ. ಈ ಚಳುವಳಿ ಆರಂಭ ಮಾಡುವ ಪೂರ್ವ ನಂತರ ನಮಗೆ ಲಭ್ಯವಾದಂಥ ದಾಖಲೆಗಳು ನೋಡಿದರೆ ಈ ತಹಸೀಲ್ದಾರ್ ಅವರು ಹಣ ಮಾಡುವ ಏಕೈಕ ಉದ್ದೇಶದಿಂದ ಅವರು ಚನ್ನರಾಯಪಟ್ಟಣ ತಾಲೂಕಿಗೆ ಬಂದಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಇದರ ಜೊತೆಗೆ ಅವರು ಒಂದು ಸರ್ಕಾರದ ಕೆ ಎ ಎಸ್ ಅಧಿಕಾರಿಯಾಗಿ, ನಾಗರಿಕ ಸೇವೆ ಅಧಿಕಾರಿಯಾಗಿ ಸರ್ಕಾರವನ್ನು ಇದೊಂದು ಸುಳೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಪದವನ್ನು ಬಳಸಿದ್ದಾರೆ. ಒಂದು ಸರ್ಕಾರವನ್ನೇ ಆ ರೀತಿ ಬಳಸಿದರೆ ಅವರು ಸರ್ಕಾರದ ಆದೇಶಗಳಿಗೆ ಏನು ಗೌರವ ಕೊಡ್ತಾರೆ ಮತ್ತು ಜನರಿಗೆ ಏನು ಗೌರವ ಕೊಡ್ತಾರೆ, ರೈತರಿಗೆ ಏನು ಗೌರವ ಕೊಡ್ತಾರೆ? ಯಾಕೆಂದರೆ ಅವರು ದಂಡಾಧಿಕಾರಿಗಳು. ಯಾರೋ ಸಾಮಾನ್ಯ ಜನ ಮಾತನಾಡಿದರೆ ಅದು ಬೇರೆ ಪ್ರಶ್ನೆ. ಪದವನ್ನು ಅವ್ರು ಬಳಸಿರೋದ್ರಿಂದ ಇಡೀ ಮಹಿಳೆಯರಿಗೆ ಮಾಡಿರ್ತಕ್ಕಂಥ ಅಗೌರವ ಇಂಥವನ್ನ ಈ ರಾಜ್ಯ ಸರ್ಕಾರ ಆ ಹುದ್ದೆಯಿಂದ ಕಿತ್ತೆಸಿಬೇಕು. ಆದರೆ ನಾವು ಈಗಾಗಲೇ ಇವತ್ತಿಗೆ ಆರನೇ ದಿವಸದಲ್ಲಿ ನಮ್ಮ ಚಳವಳಿಯನ್ನು ಮುಂದುವರಿಸ್ತಾ ಇದ್ದೀವಿ. ಈಗಾಗಲೇ ನಾವು ಆ ಸರ್ಕಾರದ ಕಂದಾಯ ಸಚಿವರಿಗೆ ಹಾಗೂ ಸಹಕಾರಿ ಸಚಿವರು ಮತ್ತು ಉಸ್ತುವಾರಿಯಾದಂಥ ಮಾನ್ಯ ಶ್ರೀ ರಾಜಣ್ಣ ಅವರಿಗೆ ಮತ್ತು ಎಂ ಪಿ ಅವರಿಗೆ, ಈಗ ಎಮ್ ಎಲ್ ಎ ಅವರಿಗೆ, ಈ ರೀತಿ ಜಿಲ್ಲಾಧಿಕಾರಿಯವರಿಗೆ ಎಲ್ರಿಗೂ ಕೂಡ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ.
ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿ Uddenahalli Simhadri school of excellence ವಿದ್ಯಾರ್ಥಿಗಳು ಪ್ರಸಕ್ತ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿ ಶ್ರವಣಬೆಳಗೊಳ ಹೋಬಳಿಗೆ ಮೊದಲಿಗರಾಗಿ ಮಾಡಿರುವ ಸಾಧನೆಗೆ ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಫಲಿತಾಂಶದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದರು. ಗ್ರಾಮೀಣ ಭಾಗದಲ್ಲಿ ಶಾಲೆಯನ್ನ ತೆರೆದು ಅತ್ಯಲ್ಪ ಶುಲ್ಕಕ್ಕೆ ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆಯನ್ನ ನೀಡಿ ಪ್ರತಿ ವರ್ಷ ಹತ್ತನೇ ತರಗತಿಯಲ್ಲಿ ಉತ್ತಮ ಫಲಿತಾಂಶಕ್ಕೆ ಕಾರಣವಾಗಿರುವ ಶ್ರವಣಬೆಳಗೊಳ ಹೋಬಳಿ ಉತ್ತೇನಹಳ್ಳಿ ಗ್ರಾಮದಲ್ಲಿನ ಸಿಂಹಾದ್ರಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಶಾಲೆಯು ಶ್ರವಣಬೆಳಗೊಳ ಹೋಬಳಿಗೆ ಪ್ರಥಮ ಸ್ಥಾನದೊಂದಿಗೆ ಫಲಿತಾಂಶವನ್ನ ದಾಖಲು ಮಾಡಿದೆ.
ಶಾಲೆಯ ಎಆರ್ ಮೋನಿಶಾ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನಾರು ಅಂಕಗಳನ್ನು ಗಳಿಸಿ ಶೇಕಡಾ ತೊಂಬತ್ತೆಂಟು ಪಾಯಿಂಟ್ ಐದು ಆರರ ಫಲಿತಾಂಶದೊಂದಿಗೆ ಹೋಬಳಿಗೆ ಪ್ರಥಮಳಾಗಿ ತೇರ್ಗಡೆಯನ್ನ ಹೊಂದಿದ್ದಾಳೆ. ಇನ್ನುಳಿದಂತೆ ಸಿಎನ್ ಹೇಮಶ್ರೀ ಐನೂರ ಎಂಬತ್ತೇಳು ಅಂಕಗಳೊಂದಿಗೆ ಶೇಕಡಾ ತೊಂಬತ್ನಾಲ್ಕು ಮತ್ತು ಎ ಅನುಶ್ರೀ ಐದುನೂರ ಎಂಬತ್ನಾಲ್ಕು ಅಂಕದೊಂದಿಗೆ ಶೇಕಡಾ ತೊಂಬತ್ಮೂರು ಪಾಯಿಂಟ್ ನಾಲ್ಕರ ಫಲಿತಾಂಶದೊಂದಿಗೆ ಸಂಸ್ಥೆಗೆ ಕೀರ್ತಿ ತಂದಿದ್ದಾರೆ. ಶಾಲೆಗೆ ಟಾಪ್ ತ್ರೀ ಸ್ಥಾನ ಪಡೆದ ವಿದ್ಯಾರ್ಥಿಗಳೊಂದಿಗೆ ಉತ್ತಮ ಅಂಕಗಳಿಕೆಯೊಂದಿಗೆ ಪಾಸಾದ ವಿದ್ಯಾರ್ಥಿಗಳನ್ನ ಶಾಲೆಯ ಆಡಳಿತ ಮಂಡಳಿ ಅಭಿನಂದಿಸಿತ್ತು. ಈ ವೇಳೆ ಮಾತನಾಡಿದ ಶಾಲೆಯ ಸಂಸ್ಥಾಪಕ ಸಿಂಹಾದ್ರಿ ಮಂಜೇಗೌಡರವರು ಮಾತನಾಡಿ, ವಿದ್ಯಾರ್ಥಿಗಳು ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೆ ಹೇಗೆ ಓದುತ್ತೀರಾ ಅನ್ನುವುದು ಮುಖ್ಯವಲ್ಲ, ನಿರ್ಣಾಯಕ ಘಟ್ಟವಾಗಿರುವ ಎಸ್ಎಸ್ಎಲ್ಸಿಯಲ್ಲಿ ಓದು ಮುಖ್ಯ. ನಿಮ್ಮ ಯಶಸ್ಸಿಗೆ ಶ್ರೇಯಸ್ಸಿಗೆ ಸಂಸ್ಥೆ ಮತ್ತು ಸಂಸ್ಥೆಯ ಬೋಧಕ ಸಿಬ್ಬಂದಿ ಸಾಕಷ್ಟು ಶ್ರಮವನ್ನ ವಹಿಸಿದ್ದಾರೆ. ಎಲ್ಲರಿಗೂ ಒಂದೇ ತೆರನಾದ ಕಲಿಕೆ ಇದ್ದರೂ ಕೆಲ ಮಕ್ಕಳ ಬುದ್ಧಿಚಾತುರ್ಯದಿಂದ ಮೊದಲಿಗರಾಗುತ್ತಾರೆ. ಕಡಿಮೆ ಅಂಕ ಬಂದಿರುವ ವಿದ್ಯಾರ್ಥಿಗಳು ಧೃತಿಗೆಡುವುದು ಬೇಡ, ಮುಂದಿನ ಪಿಯುಸಿಯಲ್ಲಿ ಹೆಚ್ಚು ಶ್ರಮದೊಂದಿಗೆ ಉತ್ತಮ ಅಂಕ ಗಳಿಸಿ ಎಂದು ಶುಭ ಕೋರಿದರು. ಸಂಸ್ಥೆಯ ಆಡಳಿತಾಧಿಕಾರಿ ಚಂದ್ರಕಲಾ ಮಂಜೇಗೌಡ ಮಾತನಾಡಿ, ಪ್ರಸಕ್ತ ವರ್ಷ ಫಲಿತಾಂಶ ಖುಷಿ ತಂದಿದೆ. ಕಳೆದ ಬಾರಿಯ ಫಲಿತಾಂಶ ನಮ್ಮ ಶಾಲೆಯನ್ನ ಜಿಲ್ಲೆಯೇ ತಿರುಗಿ ನೋಡುವಂತೆ ಮಾಡಿತ್ತು. ನಾವು ಇಟ್ಟಿದ್ದ ನಂಬಿಕೆಯನ್ನ ಈ ಬಾರಿಯೂ ಮಕ್ಕಳು ಉಳಿಸಿಕೊಂಡಿದ್ದು, ಶ್ರವಣಬೆಳಗೊಳ ಹೋಬಳಿಗೆ ಮೊದಲ ಸ್ಥಾನ ಲಭಿಸಿರುವುದು ಹೆಚ್ಚಿನ ಖುಷಿಯ ವಿಚಾರ. ಮುಂದೆಯೂ ಗ್ರಾಮೀಣ ಭಾಗದ ಮಕ್ಕಳಿಗೆ ಉತ್ತಮ ಕಲಿಕೆಯ ಧ್ಯೇಯವನ್ನಿಟ್ಟುಕೊಂಡು ನಮ್ಮ ಸಂಸ್ಥೆ ಉತ್ತಮ ಫಲಿತಾಂಶ ನೀಡುವುದು ಶತಸಿದ್ಧವೆಂದರು. ಈ ವೇಳೆ ಸಂಸ್ಥೆಯ ಕಾರ್ಯದರ್ಶಿ ಭರತ್ ಮತ್ತು ಮುಖ್ಯ ಶಿಕ್ಷಕರು ಸೇರಿ ಇತರೆ ಶಿಕ್ಷಕರು ಇದ್ದರು.
The students who are present, the present tenth batch and as well as the last year students also know that how they are, the work, the hard work and dedication, everything from the management as well and uh, the stu- student themselves also and from teacher side also. So that's why they have organized here just for facilitation of the students. We have passed out the examination, and in this occasion I have got an opportunity to welcome.
ಸರಿಸಮಾನವಾಗಿ ಸನ್ಮಾ ಸನ್ಮಾನ ಮಾಡಬೇಕು ಅಂತ ನಾವು ಇವತ್ತು ಆಯೋಜ ಆಯೋಜಿಸಿದ್ವಿ. ಅದು ಕೆಲವು ಕೆಲವು ಮಾತ್ರ ವಿದ್ಯಾರ್ಥಿಗಳು ಬಂದಿದ್ದಾರೆ, ಕೆಲವರು ಬಂದಿಲ್ಲ. ಆದ್ದರಿಂದ ಎಲ್ಲರಿಗೆ ನಾವು ಸನ್ಮಾನ ಮಾಡ್ತೀವಿ. ಹಾಗೆ ಇದೊಂದು ಸನ್ಮಾನ ಅಂತ ಅಂದರೆ ಅವರು ಒಂದು ಒಂದು ವರ್ಷದಲ್ಲಿ ಈಗ ಏನು ನಾವು ಎಲ್ ಕೆ ಜಿಯಿಂದ ನೈನ್ತ್ವರೆಗೆ ಮಾಡಿದಂಥ ಒಂದು ಅಚೀವ್ಮೆಂಟ್ ಅಲ್ಲ, ಈ ಟೆಂತಲ್ಲಿ ಹತ್ತು ಹತ್ತನೇ ತರಗತಿಯಲ್ಲಿ ಏನು ಇವರೆಲ್ಲ ಒಂದು ಅಂಕಗಳನ್ನು ಗಳಿಸಿದ್ದಾರೆ, ಅದಕ್ಕೆ ನಾವು ಖುಷಿ ಪಡಬೇಕಾಗಿರುವಂಥ ಒಂದು ಸಂಗತಿ. ಏಕೆ ಅಂತಂದರೆ ಎಲ್ಲರೂ ಒಂದೇ ಸಮವಾಗಿ ಅಂಕಗಳನ್ನ ಗಳಿಸೋಕ್ಕಾಗಲ್ಲ. ಏರುಪೇರು ಇದ್ದೇ ಇರುತ್ತೆ. ಒಬ್ಬರು ಜಾಸ್ತಿ ತೆಗಿತಾರೆ, ಒಬ್ಬರು ಕಮ್ಮಿ ತೆಗಿತಾರೆ. ಅಂಥದ್ರಲ್ಲಿ ನಾವು ಎಲ್ಲರನ್ನೂ ಒಂದೇ ಒಂದೇ ತಕ್ಕಡಿಗೆ ಹಾಕಿ ತೂಗೋಕ್ಕಾಗಲ್ಲ. ಏಕೆಂದರೆ ಒಬ್ಬೊಬ್ಬರ ಮನಸ್ಥಿತಿನೇ ಬೇರೆ ಇರುತ್ತೆ, ಒಬ್ಬೊಬ್ರದ್ದು ಏನು ಜ್ಞಾನನೇ ಬೇರೆ ಇರುತ್ತೆ. ಆದ್ದರಿಂದ ಅವ್ರು ಜಾಸ್ತಿ ತೆಗೆದಿದ್ದಾರೆ, ಇವ್ರು ಕಮ್ಮಿ ತೆಗೆದಿದ್ದಾರೆ ಅನ್ನೋ ಇದಲ್ಲ. ಅವ್ರಿಗೆ ಎಷ್ಟು ದೇವರು ಅವರಿಗೆ ಶಕ್ತಿನ ಕೊಟ್ಟಿರ್ತಾರೆ, ಆ ಶಕ್ತಿನ ಯೂಸ್ ಮಾಡ್ಕೊಂಡು ಮಾಡ್ಕೊಂಡಿರೋಂಥ ಒಂದು ಇದು. ಇದು ಯಾರ ಕೈಲೂ ಮಾಡೋಕ್ಕಾಗಲ್ಲ. ನಾವೇನೇ ಒತ್ತಡ ಹಾಕಿದ್ರು, ನಾವು ಎಷ್ಟೇ ಒತ್ತಡ ಹಾಕಿದ್ರು ಅವ್ರು ಎಷ್ಟು ಬರೀಬೇಕು ಎಕ್ಸಾಮಲ್ಲಿ ಅಷ್ಟನ್ನು ಮಾತ್ರ ಸಾಧ್ಯ. ಹಾಗಾಗಿ ಕೆಲವರು ರ್ಯಾಂಕನ್ನು ತಗೋತಾರೆ, ಕೆಲವರು ಕಡಿಮೆನ ತಗೋತಾರೆ. ಹಾಗೆ ನಾವು ಎಲ್ಲರನ್ನೂ ಈಗೆಲ್ಲ ವಿದ್ಯಾರ್ಥಿಗಳು ಅಂದರೆ ಒಂದು ಸರಿ ಸಮಾನ ಅಂತ ನಾವು ಕಾಣಬೇಕಾಗಿದೆ. ಈಗ ಮನೆಗಳಲ್ಲಿ ಯಾಕೆ ಕಮ್ಮಿ ತೆಗೆದೆ ಅಂತ ಅಂದಾಗ ಈಗ ಮಕ್ಕಳುಗಳು ಪಾಪ ಇದಾಗ್ತವೆ, ಯಾಕೆ ತೆಗೆದೆ ಅಂತ ಆನ್ಸರ್ ಇಲ್ಲ.
ಸಿಂಹಾದ್ರಿ ಶಿಕ್ಷಣ ಸಂಸ್ಥೆಗೆ ಒಂದು ಸುವರ್ಣ ದಿನ ಅಂತ ಅನ್ ನನಗಾದ್ರೂ ಅನಿಸುತ್ತೆ. ಹಾಗೆ ಒಂದು ಎರಡನೇದು, ಇದು ಒಂಥರ ಮಿರಾಕಲ್. ಮೊದಲನೇ ಬಾರಿಗೆ ಸೆಕೆಂಡ್ ಪಿ ಯು, ದ್ವಿತೀಯ ಪಿ ಯು ಸಿ ಫಲಿತಾಂಶ ನೋಡಿ ಇಡೀ ಒಂದು ಸ್ಟೇಟ್ಗೆ ಒಂದು ಒಳ್ಳೆ ಉತ್ತಮ ಫಲಿತಾಂಶವನ್ನು ಕೊಟ್ಟಿದ್ದಾರೆ ಮಕ್ಕಳು ದ್ವಿತೀಯ ಪಿ ಯು ಸಿಯಲ್ಲಿ. ಹೀಗೆ ಮತ್ತೊಂದು ಒಂದು ಸುವರ್ಣಾವಕಾಶ ಒದಗಿ ಬಂದಿದೆ ಅಂದರೆ ಅದು ಹತ್ತನೇ ತರಗತಿ. ಈ ಬಾರಿ ನಮ್ಮ ಮೋನಿಷಾ ಆರ್ನೂರು ಹೋಬಳಿ ಟಾಪರ್ ಆರುನೂರ ಹದಿನಾರನ್ನ ತಗೊಂಡು ತುಂಬ ಬಹಳ ನಮಗಂತೂ ಖುಷಿಯನ್ನು ಕೊಟ್ಟಿದ್ದಾಳೆ. ಹಾಗೆ ಇನ್ನು ಉಳಿದ ಎಲ್ಲ ಮಕ್ಕಳು ಕೂಡ five ninety eight, ninety five, five eighty ಹೀಗೆಲ್ಲ ತಗೊಂಡು ತುಂಬ ಉತ್ತಮ ಫಲಿತಾಂಶವನ್ನು ಕೊಟ್ಟು ಈ ಹೋಬಳಿಗೆ ಒಂದು ಮೆರುಗನ್ನು ತಂದುಕೊಟ್ಟಿದ್ದಾರೆ. ಈ ಸಂಸ್ಥೆಗೆ ಒಂದು ಒಳ್ಳೆ ಹೆಸರನ್ನ ತಂದುಕೊಟ್ಟಿದ್ದಾರೆ. ಆದರೆ ಪ್ರತಿಯೊಂದು ನನಗೆ ಬರೀ ಮನ್ ನನ್ನ ಸಂಸ್ಥೆಗೆ ಮಾತ್ರ ಅಲ್ಲ, ನಾನು ಯಾವಾಗಲೂ ದೇಶ, ಕುಟುಂಬ, ಸಮಾಜ ಅಂತ ಹೋಗೋಳು. ನಾನು ಯಾವಾಗಲೂ ಮಕ್ಕಳಿಗೆ ಹೇಳ್ತಾ ಇದ್ದೆ, ಮಕ್ಕಳ ನಿಮಗಾಗಿ ಅಲ್ಲ, ನಿಮ್ಮ ಕುಟುಂಬಕ್ಕಾಗಿ. ನಿಮ್ಮ ಕುಟುಂಬದಲ್ಲಿ ಅಪ್ಪ ಅಮ್ಮ ಇದ್ದಾರೆ, ಅಜ್ಜಿ ತಾತ ಇದ್ದಾರೆ, ಇವರಿಗಾಗಿ ಅವ್ರ ಕಡೆ.
ಓದಿ ಅದೊಂದೇ ಹೇಳೋದು. ಫಸ್ಟ್ ಏನಂದ್ರೆ ಬಿಲೀವ್ ಇನ್ your self. ನಮ್ಮ ಮೇಲೆ ನಾವು ನಂಬಿಕೆ ಇಟ್ಟಿರ್ಬೇಕು ಯಾವಾಗಲೂ ಅಷ್ಟೇ. ಸೊ ನಾನು ಅದನ್ನೇ ಮಾಡಿದ್ದು. ನನ್ನ ಮೇಲೆ ನನಗೆ ನಂಬಿಕೆ ಇತ್ತು, ಇಲ್ಲ ನಾನು ಸ್ಕೋರ್ ಮಾಡೇ ಮಾಡ್ತೀನಿ ಅಂತ. ಅಂದ್ರೆ ಸ್ಯಾಟಿಸ್ಫೈ ಆಯ್ತೋ ಇಲ್ವೋ ಗೊತ್ತಿಲ್ಲ, ಬಟ್ my efforts ಅಷ್ಟೇ ಅಂತ ಹೇಳ್ಬೋದು. ನೀವು ಅಷ್ಟೇ ಸ್ಟಾರ್ಟಿಂಗಿಂದನೇ ಓದಿ. ಏನಿಲ್ಲ, ನಾವು ಅಷ್ಟೇ ಅವಾಗಿಂದ ಆಟ ಆಡ್ಕೊಂಡೇ ಬಂದ್ವಿ, ಆಟ ಆಡ್ಕೊಂತಿದ್ವಿ, ಓದ್ತಾ ಇದ್ವಿ. ಆಟ ಆಡ್ಬೇಕು, ಅದ್ರ ಜೊತೆಗೆ ಅದೇ ತರ ಓದ್ಬೇಕು. ಮ್ಯಾನೇಜ್ಮೆಂಟ್ ಏನ್ ನಿಮ್ಗೆ ಆಟ ಆಡ್ಬೇಡಿ ಅಂತೆಲ್ಲ ಏನು ಹೇಳಲ್ಲ. ಅವರು ನಿಮ್ಮನ್ನ ನೀವೇನಾದ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕಳಿಸ್ತಾರೆ. ಸೊ ಹ್ಯಾಪಿಯಾಗಿರಿ, ಚೆನ್ನಾಗಿ ಓದ್ಕೊಳ್ಳಿ. ಆ್ಯಂಡ್ ಸ್ಟಾರ್ಟಿಂಗ್ ಸಿಲೆಬಸ್ ಮತ್ತೆ ಟೆಕ್ಸ್ಟ್ ಬುಕ್ನ ಓದಬೇಕು, ಮೈನ್ ಕಾನ್ಸೆಪ್ಟ್ ಅದು. ನೀವು ಸೈನ್ಸಲ್ಲಿ ಸ್ಕೋರ್ ಮಾಡ್ಬೇಕಂದ್ರೆ ಯಾವ್ದಾದ್ರು ಸರಿ ನೀವು ಟೆಕ್ಸ್ಟ್ ಬುಕ್ನ ಓದಬೇಕು. ಇಲ್ಲ ಅಂದ್ರೂ ಲ್ಯಾಂಗ್ವೇಜಸಲ್ಲಿ ನಮಗೂ ಅಷ್ಟು ಇವಾಗೆಲ್ಲ ಈಸಿ ಇತ್ತು ಅಂತ ಹೇಳ್ತಾರೆ. ಇಲ್ಲ, ಒಂದು ನೈಂಟಿ ಫೈವ್ ಮೇಲೆ ತೆಗೆಯೋಷ್ಟು ಈಸಿ ಇತ್ತು. ಬಟ್ ಆದ್ಮೇಲೆ ಫುಲ್ಲು ಎಲ್ಲ ಟೆಕ್ಸ್ಟ್ ಬುಕ್ ಮಧ್ಯದಲ್ಲೇ ಕೊಟ್ಟಿದ್ದು ನಮಗೆ.
ಇಷ್ಟು ಮಾರ್ಕ್ಸ್ ತೆಗಿಯೋಕ್ಕೆ ಎಲ್ಲ ಎಲ್ಲ ಟೀಚರ್ಸು ಸಪೋರ್ಟ್ ಮಾಡಿದ್ದಾರೆ. Thank you for everyone. ಹಂಗೆ ನಮ್ಮ ಮನೆ ಕಡೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ನಮ್ಮ ಪೇರೆಂಟ್ಸಿಗೆ thanks ಹೇಳಬೇಕು.
ಅದಕ್ಕಿಂತ ಒಂದು ಹೆಚ್ಚು ಅಂದ್ರೆ ನಮ್ಮ ಮ್ಯಾಮು ಮತ್ತು ಚಂದ್ರಕಲಾ ಮ್ಯಾಮ್, ಮಂಜೇಗೌಡ ಸರ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಅವ್ರು ಇಲ್ಲ ಅಂದ್ರೆ ಆ್ಯಕ್ಚುಲಿ ನಾನು ಇಷ್ಟು ಬರಕ್ಕೆ ಸಾ ಸಾಧ್ಯನೇ ಇಲ್ಲ. ನನ್ನ ಮಾರ್ಕ್ಸ್ ನಂಗೆ ಸ್ಯಾಟಿಸ್ಫೈಡ್ ಆಗಿಲ್ಲ. ಆ್ಯಕ್ಚುಲಿ ನನ್ನ ಬಗ್ಗೆ ಎಲ್ಲರೂ ಬೇರೆನೋ ಒಪ್ಪಿಟ್ಕೊಂಡಿದ್ರು, ಇದು ಕಮ್ಮಿನೇ ಅನ್ನಿಸ್ತು. ಬಟ್ ನೀವು ಹಿಂಗೆ ನಂತರ ಪಶ್ಚಾತ್ತಾಪ ಪಡಬೇಡಿ. ಇದಕ್ಕಿಂತ ನಾನು ಅಂದರೆ ನನಗಿಂತ ಮೇಲೆ ನೀವೆಲ್ಲ ಇರಬೇಕು, ಅದೊಂದು ನನ್ನ ಆಸೆ. ನಾನು ಅಂತ ಯಾವತ್ತೂ ಹೇಳ್ಕೊಬೇಡಿ. ಆ್ಯಂಡ್ ಇನ್ನೂ ಚೆನ್ನಾಗಿ ಓದಿ. Thanks for ಮತ್ತು ಎಲ್ಲ ಟೀಚರ್ಸ್, ನನಗೆ ಟೀಚರ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರು ಹೇಳೋ ಒಂದೊಂದೂ ಎಲ್ಲ ಅರ್ಥ ಮಾಡಿಕೊಂಡು ಓದಿ. ಆ್ಯಂಡ್ thank you. ನಾವು ಇದರಲ್ಲಿ ನಮ್ಮ ಅಪ್ಪ ನಮ್ಮಮ್ಮ ಮಿಸ್, ಬಟ್ ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ.
ಕಷ್ಟಪಟ್ಟು ಓದಿಸಿ ಇಷ್ಟು ಎಫರ್ಟ್ ಹಾಕಿದ್ದಾರೆ. ಆದರೂ ನನ್ನ ಮಾರ್ಕ್ಸ್ ಮೇಲೆ ನಂಗೆ ಸ್ಯಾಕ್ರಿಫೈಸ್ ಇಲ್ಲ. ಬಟ್ ಆದರೆ ಪಿ ಯು ಸಿಲಿ ನಾನು ಟ್ರೈ ಮಾಡೇ ಮಾಡ್ತೀನಿ. ನೆಕ್ಸ್ಟು ನಿಮಗೆ ಏನು ಸಜೆಷನ್ ಕೊಡ್ಬೋದು ಅಂದರೆ, ಮೊದಲಿಂದಲೇ ಚೆನ್ನಾಗಿ ಓದ್ಕೊಂಡು ಹೋದರೆ, ಟೆಕ್ಸ್ಟ್ ಬುಕ್ ರೆಫರ್ ಮಾಡಿದ್ರೆ ಚೆನ್ನಾಗಿ ಸ್ಕೋರ್ ಮಾಡ್ಬೋದು. ಹಾಗೂ ಅಂದರೆ ಪ್ಲೇ ಏನು ಬಿಡೋಲ್ಲ ಅಂತ ಅಲ್ಲ, ಬೇಕಾದ್ರೆ ಕೇಳಿ ಜನಕ್ಕೆ ಬಿಡ್ತಾರೆ. ಆದರೆ ಪ್ಲೇ ಜೊತೆಯೂ ಕೂಡ ಓದೋದಿರಬೇಕು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರಕ್ಕೂ ಹೆಚ್ಚು ಅಂಕ ಪಡೆದ ಹಾಗೂ ವಿಜಯ ಸಂಕಲ್ಪ ಸಹಕಾರದಿಂದ ಎ ಪ್ಲಸ್ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಇಲಾಖೆಯಿಂದ ಪ್ರತಿಭಾ ಪುರಸ್ಕಾರ. ಸಾಧಕ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ ಶಾಸಕ ಬಾಲಕೃಷ್ಣರವರು ಪರೀಕ್ಷೆಗಳನ್ನು ಸವಾಲಾಗಿ ಸ್ವೀಕರಿಸಿ ಗುರಿ ಮುಟ್ಟಿ ಎಂದ ಅವರು. ಚನ್ನರಾಯಪಟ್ಟಣ ತಾಲೂಕು ದಂಡಾಧಿಕಾರಿ ನವೀನ್ ಕುಮಾರ್ ಅವರ ಮಿತಿಮೀರಿದ ಭ್ರಷ್ಟಾಚಾರ ಮತ್ತು ಅನಾಗರಿಕ ವರ್ತನೆಯ ವಿರುದ್ಧ ಪಟ್ಟಣದಲ್ಲಿ ನಡೆಸುತ್ತಿರುವ ಪ್ರತಿಭಟನಾಕಾರರು ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ ಕಂದಾಯ ಸಚಿವರು, ಉಸ್ತುವಾರಿ ಸಚಿವರು ಮತ್ತು ಶಾಸಕರಿಗೆ ಮನವಿ ಸಲ್ಲಿಕೆ. ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿ ಉತ್ತೇನಹಳ್ಳಿಯಲ್ಲಿನ ಸಿಂಹಾದ್ರಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಶಾಲೆಯು ಪ್ರಸಕ್ತ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಹೋಬಳಿಗೆ ಪ್ರಥಮ ಸ್ಥಾನ. ಸಾಧಕ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಆಡಳಿತ ಮಂಡಳಿಯಿಂದ ಅಭಿನಂದನೆ. ಗ್ರಾಮೀಣ ಮಕ್ಕಳ ಏಳ್ಗೆಗಾಗಿ ಸಿಂಹಾದ್ರಿ ಶಿಕ್ಷಣ ಸಂಸ್ಥೆ ಎಂದ ಆಡಳಿತ ಮಂಡಳಿ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.